ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನಿಮಗೆಲ್ಲರಿಗೂ ಈ ದಿನ ಒಂದು ವಿಶೇಷವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ವಿಶೇಷ ಮಾಹಿತಿ ಅಂದರೆ ಯಾವುದೋ ಗುಡ್ news ಅಲ್ಲ, ಹಣ ಬರೋದಂಥದ್ದಲ್ಲ ಅಥವಾ ಪಿಂಚಣಿ ಹೆಚ್ಚಳಕ್ಕೆ ಸಂಬಂಧಪಟ್ಟದ್ದಲ್ಲ. ಆದರೆ ಪೂರ್ಣ ಪ್ರಮಾಣದ ಪಿಂಚಣಿ ವಿಚಾರದಲ್ಲಿ ಒಂದು ವಿಶೇಷವಾದ ಮಾಹಿತಿಯನ್ನು ನಿಮಗೆ ತಿಳಿಸ್ಬೇಕು ಅನ್ನೋ ಉದ್ದೇಶಕ್ಕಾಗಿ ಈ ದಿನ ಬಂದಿದ್ದೇನೆ. ಸ್ನೇಹಿತರೆ, ಪ್ರತಿಯೊಬ್ಬ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರಿಗೆ ವರದಾನವಾಗುವಂತಹ ಮಾಹಿತಿ ಅಂತಲೇ ಹೇಳ್ಬೋದು. ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಭವಿಷ್ಯಕ್ಕೆ ತುಂಬ ಒಳ್ಳೆಯದಾಗತ್ತೆ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾರಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡಿಕೊಡ್ತೀವಿ. ಸ್ನೇಹಿತರೆ, ಸರ್ಕಾರಿ ನೌಕರಿಗೆ ಸೇರಿದ್ರ ಮೇಲೆ ರಿಟೈರ್ಡ್ ಅನ್ನೋದು ಒಂದು ಕಾಮನ್ನು. 60 ವರ್ಷ ಆದ್ರ ಮೇಲೆ ರಿಟೈರ್ಡ್ ಆಗತ್ತೆ. ಸರ್ಕಾರಿ ಉದ್ಯೋಗ ಇದ್ದಾಗ ನಮಗೆ ಪ್ರತಿ ತಿಂಗಳು ಸಂಬಳಗಳು ಬರ್ತಾ ಇರುತ್ತೆ. ಆ ಸಂಬಳದ ಆಧಾರದಲ್ಲಿ ನಮ್ಮ ಜೀವನವನ್ನು ನಡ್ಸ್ಕೊಂಡು ಹೋಗ್ತಾ ಇರ್ತೀವಿ. ರಿಟೈರ್ಮೆಂಟ್ ಆದ್ರ ಮೇಲೆ ಸೂಕ್ತ ಸಮಯಕ್ಕೆ ನಮಗೇನಾದರೂ ಪೆನ್ಷನ್ ಏನಾದರೂ ಸಿಕ್ಕಿಲ್ಲ ಅಂದರೆ ಜೀವನ ನಿರ್ವಹಣೆ ಎಷ್ಟು ಕಷ್ಟ ಆಗತ್ತೆ ಅಂತ ತಮಗೆಲ್ಲರಿಗೂ ಗೊತ್ತೇ ಇದೆ. ರಿಟೈರ್ಡ್ ಆಗಿ 1 ಅಥವಾ 2, ಮ್ಯಾಕ್ಸಿಮಮ್ ಅಂದರೆ 3 ತಿಂಗಳು ಪೆನ್ಷನ್ನು ಬರಲಿಲ್ಲ ಅಂದರೆ ಜೀವನ ಕಷ್ಟ ಆಗತ್ತೆ. ಆದರೆ ಇಲ್ಲೊಬ್ಬರು ನಮ್ಮ ವೀಕ್ಷಕರು ಒಂದು ಮನವಿಯನ್ನು ಮಾಡಿಕೊಂಡಿದ್ರು. ನನಗೆ ನಿವೃತ್ತಿ ಆಗಿ 1 ವರ್ಷ ಆಗಿದೆ, ಆದರೂ ಕೂಡ ಇದುವರೆಗೆ ಪಿಂಚಣಿ ಸೌಲಭ್ಯ ಸಿಕ್ಕಿಲ್ಲ, ಇದಕ್ಕೆ ಪರಿಹಾರವನ್ನು ಸೂಚಿಸಿ ಅಂತ ಹೇಳಿ ಕೋರಿದರೆ ಅವರ ಮನವಿಯನ್ನು ಪರಿಗಣಿಸಿ ಅವರಿಗೆ ಪೆನ್ಷನ್ ಸಿಗುವಂಥ ವ್ಯವಸ್ಥೆಯನ್ನು ಮಾಡುವಂಥ ಒಂದು ಕೆಲಸಕ್ಕೆ ಕೈ ಹಾಕುವಂಥ ಕೆಲಸವನ್ನು ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚಿತವಾಗಿ ಪಿಂಚಣಿ ಯಾಕೆ ಲೇಟ್ ಆಗತ್ತೆ? ನಾವು ರಿಟೈರ್ಡ್ ಆಗಿ 1 ವರ್ಷ 2 ವರ್ಷ ಆದರೂ ಪಿಂಚಣಿಗಳು ಯಾಕೆ ಸಿಗೋದಿಲ್ಲ? ಅದಕ್ಕೆ ಹಲವಾರು ಕಾರಣಗಳಿದ್ದಾವೆ. ಕೆಲವೊಂದು ಸರ್ಕಾರಿ ನೌಕರರ ಮೇಲೆ ಕ್ರಿಮಿನಲ್ ಪ್ರಕರಣಗಳಿರುತ್ತೆ ಅಥವಾ ಯಾವುದೋ ಇಲಾಖಾ ವಿಚಾರಣೆ ಯಾವುದೋ ಇರುತ್ತೆ, ಹಾಗಾಗಿ ಪೆನ್ಷನನ್ನು ಹೋಲ್ಡ್ ಮಾಡಿರ್ತಾರೆ. ಆದರೆ ಕೆಲವೊಂದು ವಿಚಾರದಲ್ಲಿ ಸರ್ಕಾರಿ ನೌಕರರ ಮೇಲೆ ಯಾವುದೇ ಕ್ರಿಮಿನಲ್ ಪ್ರಕರಣ ಇರೋದಿಲ್ಲ, ಪೆಂಡಿಂಗ್ ಡಿ ಇರೋದಿಲ್ಲ, ಪನಿಷ್ಮೆಂಟ್ ಇರೋದಿಲ್ಲ. ಆದರೂ ಕೂಡ ದುಡ್ಡಿನ ಆಸೆಗಾಗಿ ಕೆಲವೊಂದು ಅಧಿಕಾರಿಗಳು, ಎಲ್ಲ ಅಧಿಕಾರಿಗಳು ಅಂತ ಹೇಳಲ್ಲ, ಕೆಲವೊಂದು ಅಧಿಕಾರಿಗಳು ಪೆನ್ಷನ್ ಕೊಡೋಕ್ಕೆ ಆಟ ಆಡಿಸೋಂಥ ಪ್ರಮೇಯಗಳನ್ನು ನಾವು ಹಲವಾರು ನೋಡಿದ್ದೀವಿ. ಅದಕ್ಕಿಂತ ಇಂಪಾರ್ಟೆಂಟಾಗಿ ನಮ್ಮ ಸ್ವಯಂಕೃತ ಅಪರಾಧಗಳು ಇರುತ್ತೆ. ನಾವು ಪೆನ್ಷನ್ ಆದಾಗ ಪೆನ್ಷನ್ ರೆಕಾರ್ಡನ್ನು ಸಕಾಲದಲ್ಲಿ ಸಲ್ಲಿಕೆ ಮಾಡ್ದೇ ಇದ್ದಾಗ ಈ ರೀತಿ ಪ್ರಾಬ್ಲಮ್ಗಳು ಆಗತ್ತೆ. ಸ್ನೇಹಿತರೆ, ನಾವು ಸಾವಿರಾರು ಜನಕ್ಕೆ ಪೆನ್ಷನ್ ರೆಕಾರ್ಡನ್ನು ರೆಡಿ ಮಾಡಿಕೊಟ್ಟಿದ್ದೀವಿ. ಇನ್ ಟೈಮಲ್ಲಿ ಪೆನ್ಷನ್ ರೆಕಾರ್ಡನ್ನು ನಾವು ಸಬ್ಮಿಟ್ ಮಾಡಿದ್ದೇ ಆದರೆ ನಾವು ರಿಟೈರ್ಡ್ ಆಗಿ 1 ಅಥವಾ 2 ಅಥವಾ ಮ್ಯಾಕ್ಸಿಮಮ್ ಅಂದರೆ 3 ತಿಂಗಳ ಒಳಗಾಗಿ ನಿಮ್ಮ ಪೆನ್ಷನ್ನು ಸೆಟ್ಲ್ ಆಗತ್ತೆ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಪೊಲೀಸ್ ಇಲಾಖೆ ಒಂದು ಹೊರತುಪಡಿಸಿ ಮತ್ತೆಲ್ಲ ಇಲಾಖೆಯಲ್ಲೂ ಈ ಸಮಸ್ಯೆಗಳಿದೆ. ಪೊಲೀಸ್ ಇಲಾಖೆಯಲ್ಲಿ ಏನಾಗುತ್ತೆ ಅಂದರೆ, ರಿಟೈರ್ಡಿಗೆ 6 ತಿಂಗಳು ಮುಂಚಿತವಾಗಿ ಅವರು ರೆಕಾರ್ಡ್ಸನ್ನು ಬಿಲ್ಡಪ್ ಮಾಡೋಕ್ಕೆ ರೆಡಿ ಮಾಡ್ತಾರೆ. ಆ ರೆಕಾರ್ಡ್ಸನ್ನು ತಗೊಂಡೋಗಿ ಕೊಟ್ಟು ಒಂದು ಪೆನ್ಷನ್ ರೆಕಾರ್ಡನ್ನು ರೆಡಿ ಮಾಡ್ತಾರೆ. 3 ತಿಂಗಳು ಮುಂಚಿತವಾಗಿ AG ಆಫೀಸಿಗೆ ಬೆಂಗಳೂರಿಗೆ ಕಳಿಸ್ಕೊಡ್ತಾರೆ. ಅಲ್ಲಿ ಅಪ್ರೂವಲ್ ಆಗಿ ಬಂದ್ರ ನಂತರ ರಿಟೈರ್ಡ್ ಆಗಿ 1 ಅಥವಾ 1.5 ತಿಂಗಳ ಒಳಗಾಗಿ ಆಟೋಮೆಟಿಕ್ಕಾಗಿ ಅವರಿಗೆ ಪೆನ್ಷನ್ ಫಿಕ್ಸ್ ಆಗಿ ಪೆನ್ಷನ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆದರೆ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಭಾರೀ ಹಗರಣಗಳಿದೆ ರೀ. ಒಂದು ಪೆನ್ಷನ್ ರೆಕಾರ್ಡ್ ರೆಡಿ ಮಾಡೋಕ್ಕೆ 50,000ರಿಂದ 60,000 ರೂಪಾಯಿಗೆ ಕೆಲವೊಬ್ಬರು, ಎಲ್ಲರೂ ಅಂತ ನಾನು ಹೇಳಲ್ಲ, ಕೆಲವೊಬ್ಬರು 50,000ರಿಂದ 60,000 ಕೊಟ್ಟರೆ ಪೆನ್ಷನ್ ರೆಕಾರ್ಡನ್ನು ರೆಡಿ ಮಾಡಿಕೊಡ್ತೀವಿ ಅಂತ ರೆಡಿ ಮಾಡ್ಕೊಡೋಂಥವ್ರು ಇದ್ದಾರೆ. ಇದರಿಂದಾಗಿ ನೌಕರರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಸ್ನೇಹಿತರೆ, ಪೆನ್ಷನ್ ರೆಕಾರ್ಡನ್ನು ರೆಡಿ ಮಾಡುವಂಥ ಕೆಲಸಗಳನ್ನ ಸರ್ಕಾರಿ ಕಚೇರಿಗಳಲ್ಲೇ ಮಾಡುವಂಥ ಕೆಲಸವನ್ನು ಮಾಡಬೇಕು. ಕಚೇರಿಯ ಮುಖ್ಯಸ್ಥರೇ ಪೆನ್ಷನ್ ರೆಕಾರ್ಡನ್ನು ರೆಡಿ ಮಾಡೋಕ್ಕೆ ಒಬ್ಬರನ್ನ ನೇಮಕ ಮಾಡಿ, ರಿಟೈರ್ಡ್ ಆಗೋ ಅಂಥವರಿಗೆ ಪೆನ್ಷನ್ ರೆಕಾರ್ಡನ್ನು ರೆಡಿ ಮಾಡಿ ಇನ್ ಟೈಮಲ್ಲಿ AG ಆಫೀಸಿಗೆ ಕಳಿಸಿ, ರಿಟೈರ್ಡ್ ಆಗಿ 1 ತಿಂಗಳ ಒಳಗಾಗಿ ಅವರಿಗೆ ಪೆನ್ಷನ್ ಫಿಕ್ಸ್ ಮಾಡುವಂಥ ಕೆಲಸವನ್ನು ಕಚೇರಿಯ ಮುಖ್ಯಸ್ಥರು ಮಾಡಬೇಕು. ಕಚೇರಿಯ ಮುಖ್ಯಸ್ಥರ ಕರ್ತವ್ಯ ಎಷ್ಟಿದೆಯೋ ಅಷ್ಟೇ ನಾವು ರಿಟೈರ್ಡ್ ಆಗೋರ ಕರ್ತವ್ಯನೂ ಅಷ್ಟೇ ಇರುತ್ತೆ. ಸಕಾಲದಲ್ಲಿ ನಮ್ಮ ಪೆನ್ಷನ್ ರೆಕಾರ್ಡ್ಗಳನ್ನು ರೆಡಿ ಮಾಡ್ಕೊಂಡು 3 ತಿಂಗಳ ಮೊದಲೇ ನಮ್ಮ ಎಲ್ಲ ಪೆನ್ಷನ್ ರೆಕಾರ್ಡ್ಗಳನ್ನು ಸಬ್ಮಿಟ್ ಮಾಡಿ, ಯಾವ್ಯಾವ ರೀತಿ ಸಬ್ಮಿಟ್ ಮಾಡಬೇಕು, ಪೆನ್ಷನ್ ರೆಕಾರ್ಡನ್ನು ಹೇಗೆ ರೆಡಿ ಮಾಡಬೇಕು, ಆ ಪೆನ್ಷನ್ ರೆಕಾರ್ಡನ್ನು ಇಲಾಖಾ ಮುಖ್ಯಸ್ಥರ ಸಹಿಯನ್ನು ಪಡ್ಕೊಂಡು AG ಆಫೀಸಿಗೆ ಯಾವ ರೀತಿ ಕಳಿಸ್ಬೇಕು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋನ ಮಾಡಿದ್ದೀನಿ. ಯಾವ್ಯಾವ ರೆಕಾರ್ಡ್ಗಳನ್ನು ಹಾಕಬೇಕು, ಯಾವ ಫಾರಮ್ಗಳನ್ನು ಫಿಲಪ್ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಈ ಹಿಂದೆ ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಸ್ನೇಹಿತರೆ, ಆದಷ್ಟು ನೀವು ಎಚ್ಚರಿಕೆಯಿಂದ ನಿಮ್ಮ ಪೆನ್ಷನ್ ರೆಕಾರ್ಡ್ಗಳನ್ನು ರೆಡಿ ಮಾಡಿ, ಅದು ನಿಮ್ಮ ಕರ್ತವ್ಯ. ರಿಟೈರ್ಡಿಗೆ 6 ತಿಂಗಳು ಮುಂಚಿತವಾಗಿ ನಿಮ್ಮ ಪೆನ್ಷನ್ ರೆಕಾರ್ಡಲ್ಲಿ ಯಾವ್ಯಾವ ಅಂಶಗಳು ಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ಕೊಟ್ಟಿರ್ತೀನಿ. ಆ ರೀತಿ ನೀವು ಪೆನ್ಷನ್ ರೆಕಾರ್ಡನ್ನು ಇಟ್ಕೊಳ್ಳಿ. ಪೆನ್ಷನ್ ರೆಕಾರ್ಡ್ ನೀವು ಖುದ್ದು ರೆಡಿ ಮಾಡಿ, ಬೇರೆ ಯಾರಿಗೋ ಕೊಟ್ಟು ಅವರಿಗೆ ಸಾವಿರಾರು ರೂಪಾಯಿ ಕೊಟ್ಟು ನೀವು ಪೆನ್ಷನ್ ರೆಕಾರ್ಡನ್ನು ರೆಡಿ ಮಾಡಿ ಅವ್ರು ತಗೊಂಡೋಗಿ ಅಲ್ಲಿ ಸಬ್ಮಿಟ್ ಮಾಡಿ ಅಲ್ಲಿಂದ ಪೆನ್ಷನ್ ಆಗಿ ಬರೋದು ಸಮಸ್ಯೆ ಆಗತ್ತೆ. ಯಾರಿಗಾದರೂ ಪೆನ್ಷನ್ ರೆಕಾರ್ಡ್ ಬಗ್ಗೆ ಅನುಮಾನಗಳಿದ್ದರೆ ದಯವಿಟ್ಟು ಸಂಪರ್ಕಿಸಿ. ನಿಮ್ಮ ಪೆನ್ಷನ್ ರೆಕಾರ್ಡನ್ನು ಯಾವ ರೀತಿ ರೆಡಿ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ನಿಮಗೆ ಹೇಳ್ಕೊಡ್ತೀವಿ.
ಯಾವುದೇ ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರು, ಪಿಂಚಣಿದಾರರು, ಕುಟುಂಬ ಪಿಂಚಣಿದಾರರು ಇರ್ಬೋದು, ಎಲ್ಲರಿಗೂ ಕೂಡ ಪೆನ್ಷನ್ ರೆಕಾರ್ಡು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಪೆನ್ಷನ್ ರೆಕಾರ್ಡನ್ನು ಕರೆಕ್ಟಾಗಿ ನಾವು ಫಾಲೋ ಮಾಡ್ಕೊಂಡು, ದಿಪ್ರತಿಯಲ್ಲಿ ಮಾಡ್ಕೊಂಡು, ಇಲಾಖಾ ಮುಖ್ಯಸ್ಥರ ಸಹಿಯನ್ನು ಪಡ್ಕೊಂಡು, ಇಲಾಖೆಯಿಂದಲೇ ನಿಮ್ಮ AG ಆಫೀಸಿಗೆ ಕಳಿಸಿದ್ರೆ, AG ಆಫೀಸಲ್ಲಿ ಎಷ್ಟು ಅಂದರೆ ಒಂದು 2ರಿಂದ 3 ತಿಂಗಳೊಳಗೆ ನಿಮ್ಮ ಅಂತಿಮ ಪಿಂಚಣಿ ರೆಡಿ ಆಗತ್ತೆ. 30 ವರ್ಷಕ್ಕಿಂತ ಹೆಚ್ಚು ಸೇವೆ ಸಲ್ಲಿಸಿದಂಥ ನೌಕರರಿಗೆ ಪೂರ್ಣ ಪ್ರಮಾಣದ ಪಿಂಚಣಿ ಸಿಗತ್ತೆ. 30 ವರ್ಷಕ್ಕಿಂತ ಕಡಿಮೆ ಇದ್ದರೆ 40% ಪಿಂಚಣಿ ಸಿಗತ್ತೆ. ಈ ಬಗ್ಗೆ ಗಮನ ಹರಿಸಿ, ಯಾರನ್ನು ನಂಬಕ್ಕೆ ಹೋಗಬೇಡಿ ದಯವಿಟ್ಟು. ಏನು ನಮಗೆ ಮನವಿ ಮಾಡ್ಕೊಂಡಿದ್ದಾರಲ್ಲ ಅವರಿಗೆ ನನ್ನ ವಾಟ್ಸಪ್ ನಂಬರನ್ನು ಕೊಡ್ತೀನಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ಪೆನ್ಷನ್ ರೆಕಾರ್ಡಲ್ಲಿ ಯಾವ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ ತಿಳಿಸಿ, ಆ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡೋಕ್ಕೆ ಪ್ರಯತ್ನವನ್ನು ನಮ್ಮ ಕಚೇರಿ ವತಿಯಿಂದ ಮಾಡಿಕೊಡ್ತೀವಿ. ದಯವಿಟ್ಟು ಈಗಿರುವಂಥ ಸರ್ಕಾರಿ ನೌಕರರಲ್ಲಿ ಒಂದು ಮನವಿಯನ್ನು ಮಾಡ್ಕೊಳ್ತೀನಿ. ಮುಂದೊಂದು ದಿನ ನೀವು ಕೂಡ ರಿಟೈರ್ಡ್ ಆಗ್ತೀರಿ, ನಿಮಗೂ ಕೂಡ ಪೆನ್ಷನ್ಗೆ ಹೀಗೆ ಅಲಿಬೇಕಾದ ಪರಿಸ್ಥಿತಿ ಬರಬಹುದು. 30-40 ವರ್ಷ ಕೆಲಸ ಮಾಡಿ ಪೆನ್ಷನ್ಗೋಸ್ಕರ ನಿಮ್ಮ ಮುಂದೆ ವರ್ಷಾನುಗಟ್ಟಲೆ ನಿಲ್ಲೋದು ಅಂದರೆ ಹೇಗೆ? ದಯವಿಟ್ಟು ಗಮನ ಹರಿಸಿ, ಪೆನ್ಷನ್ ರೆಕಾರ್ಡ್ ವಿಚಾರದಲ್ಲಿ ಯಾರಿಗೂ ಮೋಸ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಸರ್ಕಾರ ಒಂದು ಹೊಸ ರೂಲ್ಸನ್ನು ತರಬೇಕು. ಏನು ರೂಲ್ಸ್ ಅಂತ ಹೇಳಿದ್ರೆ, ನಿವೃತ್ತರಾದ ಸರ್ಕಾರಿ ನೌಕರರಿಗೆ ನಿವೃತ್ತಿಯ ಒಂದು ತಿಂಗಳ ನಂತರ ಆಟೋಮೆಟಿಕಲಿ ಪೆನ್ಷನ್ನನ್ನು ಬರುವಂಥ ವ್ಯವಸ್ಥೆಯನ್ನು ಮಾಡಿಕೊಡೋಂಥ ಕೆಲಸ ಆಗಬೇಕು. ಇದ್ರ ಬಗ್ಗೆ ಕೂಡ ಗಮನ ಹರಿಸಬೇಕು ಅಂತ ಕೇಳ್ತಾ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಸೂಚಿಸೋ ಕೆಲಸ ಮಾಡ್ತೀವಿ. ಈ ಮಾಹಿತಿ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.